ನಮಸ್ತೆ ಶರಣ್ ಸರ್. ನಮ್ಮ ಮಕ್ಕಳು ಸೈಂಟ್ ಜೆರೋಸಾ ಸ್ಕೂಲಲ್ಲಿ ಸೆವೆಂತಲ್ಲಿ ಕಲಿತಾ ಇದ್ದಾರೆ. ಮೊನ್ನೆ ಥರ್ಸ್ಡೇ ಗುರುವಾರದಂದು ಟೀಚರಲ್ಲಿ ಪಾಠ ಮಾಡಬೇಕಾದ್ರೆ ವರ್ಕ್ is worship ಅನ್ನೋ ಒಂದು ಪಾಠ ಬರುತ್ತೆ. ಪಾಠ ಮಾಡಬೇಕಾದ್ರೆ ಪಠ್ಯಕ್ಕೆ ಸಂಬಂಧ ಪಡದ ವಿಚಾರಗಳು ಅಂದರೆ ಹಿಂದೂ ಧರ್ಮದ ಬಗ್ಗೆ, ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ, ಮೋದಿ ಅವರ ಬಗ್ಗೆ ರಾಜಕೀಯವಾಗಿ ತುಂಬ ಕೇವಲವಾಗಿ ಮಾತಾಡಿದ್ದಾರೆ. ಅಂದರೆ ಅಯ್ಯೋ ಮಸೀದಿಯ ಮೇಲೆ ರಾಮ ಮಂದಿರ ಕಟ್ಟಬೇಕಾದ ಅವಶ್ಯಕತೆ ಇತ್ತಾ, ಆಡಂಬರಕ್ಕೆ ನೀವು ಡೆಕೋರೇಷನ್ ಮಾಡಿ ಕಲ್ಲಿನ ಮೂರ್ತಿ ಇಟ್ಟ ತಕ್ಷಣ ಅಲ್ಲಿ ದೇವರು ಬಂದು ನಿಲ್ಲೋದಿಲ್ಲ. ಆಮೇಲೆ ಮೋದಿ ಮುಖ್ಯಮಂತ್ರಿ ಆಗಿದ್ದಾಗ ಗುಜರಾತಿನ ಅಲ್ಲಿ ಮುಸ್ಲಿಮ್ಸ್ ಮಾತ್ರ ಹೋಗ್ತಾ ಇರೋ ಟ್ರೈನಲ್ಲಿ ಬಾಂಬ್ ಹಾಕಿದರು, ಅಲ್ಲಿ ಗರ್ಭಿಣಿ ಹೆಂಗಸಿನ ಹೊಟ್ಟೆ ಇದಾಯಿತು, ಮಗು ಹೊರಗೆ ಬಂತು, ಒಂಥರ ಆ ಥರ ಎಲ್ಲ ಚಿತ್ರಣ ಕೊಟ್ಟಾಗ ಮಕ್ಕಳ ಮನಸ್ಸಿಗೆ ಘಾಸಿ ಆಗುತ್ತೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮೂರು ಧರ್ಮದ ಮಕ್ಕಳು ಕಲಿತಾ ಇರುವ ಕ್ಲಾಸಲ್ಲಿ ಈ ಥರ ಹೇಳಿದಾಗ ಮಕ್ಕಳಲ್ಲಿ ಒಂದು ಸಾಮರಸ್ಯ ಇರೋದಿಲ್ಲ. ಅವ್ರು ಒಳ್ಳೆ ಫ್ರೆಂಡ್ಸ್ ಆಗಿರ್ತಾರೆ ಎಲ್ಲ ಧರ್ಮದವರು ಅಲ್ಲಿ ಮಕ್ಕಳು. ಶಾಲೆ ಇರೋದು ಎಲ್ಲ ಏಕತೆಯನ್ನು ತೋರಿಸಲಿಕ್ಕೆ, ಶಾಲೆ ಆಗಲಿ, ಒಂದು ಕೋರ್ಟ್ ಆಗಲಿ, ಹಾಸ್ಪಿಟಲ್ ಆಗಲಿ, ಅಲ್ಲಿ ಜಾತಿ ಧರ್ಮದ ಬಗ್ಗೆ ನಾವು ವಿಚಾರಗಳನ್ನು ಮಾತಾಡುವ ಹಾಗಿಲ್ಲ. ಅಲ್ಲಿ ಎಲ್ಲರೂ ಸಮಾನರು, ಯಾವ ಧರ್ಮದವನಾದರೂ ಅಲ್ಲಿ ಸಮಾನ. ಮತ್ತು ಟೀಚರ್ ಅಂದರೆ ಉತ್ತಮ ಭವಿಷ್ಯ ನೀಡುವ ಮಕ್ಕಳನ್ನು ರೂಪಿಸಬೇಕಾದವರು. ಅಂಥವರು ಈ ಥರ ಮಾತಾಡುವಾಗ ಮಕ್ಕಳ ಮನಸ್ಸಿಗೆ ತುಂಬ ಘಾಸಿಯಾಗಿದೆ. ಅದನ್ನು ಕೇಳಿ ನಮಗೆ ಬೇಜಾರಾಗಿದೆ. ನಾವು ಅವರ ಮೇಲೆ ನಂಬಿಕೆ ಇಟ್ಟು, ಒಂದು ಕ್ರಿಶ್ಚಿಯನ್ ಸ್ಕೂಲ್ ಆದರೆ ಸಹ ಅವರ ಮೇಲೆ ವಿಶ್ವಾಸ ಇಟ್ಟು ಒಂದು ಶಿಸ್ತನ್ನು ಕಲಿಸ್ತಾರೆ, ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾರೆ ಅನ್ನುವ ನಂಬಿಕೆಯಲ್ಲಿ ನಮ್ಮ ಮಕ್ಕಳನ್ನು ಅಲ್ಲಿ ಕಳಿಸಿರುವಾಗ ಇದು ನಮ್ಮ ಧರ್ಮದ ಬಗ್ಗೆ ಈ ಥರ ಎಲ್ಲ ಹೇಳಿದ್ದಾರೆ. ನಾವು ಯಾವ ರಾಜಕೀಯ ಪಕ್ಷಕ್ಕೆ ನಾವು ಸಂಬಂಧಪಟ್ಟವರಲ್ಲ. ನಾನು ಒಬ್ಬ ಕಾಮನ್ ವ್ಯಕ್ತಿಯಾಗಿ, ಒಬ್ಬ ಸಿಟಿಸನ್ ಆಗಿ, ಒಂದು ಪ್ರಜೆಯಾಗಿ, ನಾಗರಿಕನಾಗಿ ಮಾತಾಡ್ತಾ ಇರೋದಷ್ಟೇ ನಾನು. ಇದು ಸರಿ ಅವ್ರು ಮಾಡಿರೋದು ಅಂತೇಳಿ ಇದ್ರ ಬಗ್ಗೆ ಏನಾದರೂ ಒಂದು ಆ್ಯಕ್ಷನ್ ತಗೊಳ್ಳೇಬೇಕು. ಆ್ಯಕ್ಷನ್ ಅಂದರೆ ನಾನೇನು ಟೀಚರ್ಗೆ ಆ ಥರ ಮಾಡಿ ಈ ಥರ ಮಾಡಿ ನಾನು ಹೇಳ್ತಾ ಇಲ್ಲ. ಇದು ಇನ್ನು ಪುನರಾವರ್ತನೆ ಆಗಬಾರ್ದು, ಇನ್ನು ರಿಪೀಟ್ ಆಗಬಾರ್ದು ಅಷ್ಟೇ. ಯಾಕೆ ಯಾವ ಧರ್ಮದ ಬಗ್ಗೆ ಆದರೂ ನಾವು ಮಾತಾಡಬೇಕು? ಯಾವ ಧರ್ಮದ ಬಗ್ಗೆ ಮಾತಾಡುವ ಹಕ್ಕು ನಮಗಿಲ್ಲ. ನಮ್ಮ ನಮ್ಮ ಮನೆಯಲ್ಲಿ ಅವ್ರಿಗೆ ಬೇಕಿದ್ರೆ ಅವರ ಮನೇಲಿ ಮಾತಾಡ್ಬೋದು ಅಷ್ಟೇ. ಇಂಥ ಸ್ಥಳದಲ್ಲಿ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಲ್ಲ ಸ್ಕೂಲ್, ಧರ್ಮ ರಾಜಕೀಯವನ್ನು ಮಾತಾಡುವಂಥದ್ದು. ಅಲ್ಲಿನ ಮಕ್ಕಳಿಗೆ ಒಳ್ಳೆಯದನ್ನು ಹೇಳಿಕೊಡ್ಬೇಕು. ಮುಂದಿನ ಪ್ರಜೆಗಳು ಇನ್ನು ನೀವು ಧರ್ಮದ ವಿಷಯದಲ್ಲಿ ಜಗಳ ಆಡಬೇಡಿ, ಚೆನ್ನಾಗಿರಿ, ಒಳ್ಳೆ ಸಾಮರಸ್ಯದಲ್ಲಿ ಇರಬೇಕು ಅಂತ ಹೇಳಿಕೊಡ್ಬೇಕಾದ ಸ್ಥಳ ಅದು. ಅಲ್ಲಿ ಇಲ್ಲಿ ಕಲ್ತದೇ ಇನ್ನು ಅವರ ತಲೆಯಲ್ಲಿ ಉಳ್ಕೊಳ್ಳುವಂಥದ್ದು ಮುಂದೆ. ಈಗ ಒಳ್ಳೆ ನನ್ನ ಮಗಳೇ ಒಳ್ಳೆ ಫ್ರೆಂಡ್ ಆಗಿದ್ದರು, ಬೇರೆ ಧರ್ಮದ ಮಕ್ಕಳು ಒಳ್ಳೆ ಫ್ರೆಂಡ್ಸ್ ಆಗಿದ್ದರು. ಅವರವರ ಮಧ್ಯೆನೇ ಒಂಥರ ತಾರತಮ್ಯ ತಂದಾಗಾಯಿತು. ಇದು ಸರಿಯಲ್ಲ. ಏನಾದರೂ ಒಂದು ಇದಕ್ಕೇನಾದರೂ ಮಾಡಲೇಬೇಕಾಗತ್ತೆ. ಹಾಗಾಗಿ ನಂದೊಂದು ರಿಕ್ವೆಸ್ಟ್ ಇದು, ಇದು ಮುಂದುವರಿಬಾರ್ದು ಅಷ್ಟೇ. ಹಾಗಾಗಿ ಹಾಗಂತ ಶಾಲೆಗೆ ಯಾವ ರೀತಿಯ ತೊಂದರೆ ಆಗೋದು ಬೇಡ. ಜೆರೋಸಾ ಸ್ಕೂಲ್ ತುಂಬ ಒಳ್ಳೆ ಸ್ಕೂಲು, ನಮಗೆ ಗೌರವ ಇದೆ. ಸಿಸ್ಟರ್ ಪ್ರಭಾ ಬಗ್ಗೆನೂ ಗೌರವ ಇದೆ, ಒಳ್ಳೆ ಟೀಚರ್ ಅವರು, ಚೆನ್ನಾಗಿ ವಿದ್ಯಾಭ್ಯಾಸ ಕಲಿಸ್ತಾರೆ ಮಕ್ಕಳಿಗೆ. ಹಾಗಂತ ಇಂಥ ವಿಚಾರಗಳಿಗೆ ನಾವು ಯಾವತ್ತೂ ಎಡೆ ಮಾಡಿ ಕೊಡಬಾರ್ದು, ಇಂಥ ವಿಚಾರಗಳು ನಡೀಲಿಕ್ಕೆ. ಇದರ ಬಗ್ಗೆ ಒಂದು ಗಮನ ಹರಿಸಿ ದಯವಿಟ್ಟು. ಇನ್ನೂ ಹೇಳಿದ್ದಾರೆ ಅಂದರೆ ಮಹಾಭಾರತ ಮತ್ತು ರಾಮಾಯಣ ಕಾಲ್ಪನಿಕ ಅಂತೇಳಿ ಹೇಳಿದ್ದಾರೆ. ಅದರ ಬಗ್ಗೆ ನಾವು ಎಲ್ಲೂ ಈಗ ಅದರ ಬಗ್ಗೆ ವಾದ ಮಾಡುವಂಥದ್ದು ಬೇಡ, ಅವಶ್ಯಕತೆ ಇಲ್ಲ. ಯಾವುದು ಕಾಲ್ಪನಿಕ, ಯಾವುದು ಸತ್ಯ, ಯಾವುದು ಸತ್ಯ ಅಲ್ಲ ಅನ್ನೋದು ಅದು ಅಲ್ಲಿಗೆ ಬಿಟ್ಟು ಬಿಡಲಿ ಎಲ್ರೂ. ಅದರ ಬಗ್ಗೆ ವಾದ ಮಾಡೋದು ಬೇಡ ಈಗ. ವಾಲ್ಮೀಕಿ ಸ್ಟೋರಿ ಹೇಳಿದ್ದಾರೆ, ಗಣಪತಿ ಬರೆದಿದ್ದಾರೆ ಅಂತಲೂ ಮಾತಾಡಿದ್ದಾರೆ. ಅದೆಲ್ಲ ಮಾತಾಡುವ ವಿಚಾರಗಳಲ್ಲ ಸ್ಕೂಲ್ ಅನ್ನೋದು. ಅದು ಒಂದು ಗಮನಕ್ಕೆ ತರಬೇಕು ನೀವು ಮಹಾಭಾರತ ರಾಮಾಯಣದ ಬಗ್ಗೆ. ಯಾಕಂದರೆ ಹಿಂದೂ ಧರ್ಮದವರು ಮಹಾಭಾರತ, ರಾಮಾಯಣ, ಭಗವದ್ಗೀತೆಯನ್ನು ತುಂಬ ಆಗಿ ನಂಬುವವರು ನಾವು. ತುಂಬ ಗಂಭೀರ ವಿಷಯ ಇದು. ಈ ಥರ ಎಲ್ಲ ಮಾತಾಡೋದು ಸರಿಯಲ್ಲ ಸರ್, ನೋಡಿ ಅದೊಂದು ಪ್ಲೀಸ್.
ShankhaNada ರಾಷ್ಟ್ರಪೂಜೆಗಾಗಿ.